ಒಂದು ಟೊಮೆಟೊ ಹಾಕಿ ರೆಸಿಪಿ ಮಾಡುವ. ನೋಡಿ, 4 ಟೊಮೆಟೊ ತಗೊಂಡಿದ್ದೇನೆ, ಮತ್ತೆ 3 ಅಂಬಟೆ ತಗೊಂಡಿದ್ದೇನೆ. ಅಂಬಟೆ ಉಂಟಲ್ಲ, ಅಂಬಟೆಕಾಯನ್ನು ಬೇಯಿಸಿ ತಗೊಂಡ. ಟೊಮೆಟೊ ಮತ್ತು ಅಂಬಟೆನ ಒಟ್ಟಿಗೆ ಹಾಕಿ ಬೇಯಿಸಿದ್ದು. ಬೇಯಿಸುವಾಗ ಉಪ್ಪು ಎಂತ ಹಾಕ್ಲಿಲ್ಲ. ಈ ರೀತಿ ಸಿಪ್ಪೆನೆಲ್ಲ ತೆಗಿಬೇಕು, ಬೇಗ ತೆಗಿಲಿಕ್ಕೆ ಆಗ್ತದೆ. ಒಂದು 2 ನಿಮಿಷ ಬೆಂದರೆ ಸಾಕು ಟೊಮೆಟೊ, ಜಾಸ್ತಿ ಬೇಯಬೇಕಂತ ಇಲ್ಲ. ಈ ಅಂಬಟೆದು ಕೂಡ ಸಿಪ್ಪೆ ತೆಗಿಬೇಕು, ಬೆಂದ ನಂತರ ಬೇಗ ತೆಗಿಲಿಕ್ಕೆ ಆಗ್ತದೆ ನೋಡಿ. ಅಂಬಟೆಯನ್ನು ಸ್ವಲ್ಪ ಜಜ್ಜಿಕೊಳ್ಬೇಕು ಇದರಲ್ಲಿ, ಕಲ್ಲಲ್ಲಿ. ಇದರ ಗೊರಟು ನೋಡಿ, ಚಿಕ್ಕ ಗೊರಟು ನಿಮಗೆ ತೋರಿಸ್ತೇನೆ ಈಗ ನೋಡಿ. ಇಲ್ಲಿ ಜಾಸ್ತಿ ದೊಡ್ಡ ಗೊರಟಿಲ್ಲ, ಇದು ಕಸಿದ್ದಲ್ಲ, ಹಾಗೆ ಚಿಕ್ಕ ಮರದಲ್ಲಿ ಆದದ್ದು ನೋಡಿ. ಇಷ್ಟೇ ದೊಡ್ಡ ಗೊರಟು, ಇದನ್ನು ಹಾಕುದು ಬೇಡ. ಕೆಲವೊಂದು ಅಂಬಟೆಯಲ್ಲಿ ಜಾಸ್ತಿ ದೊಡ್ಡದು ಗೊರಟು ಇರ್ತದೆ, ಅದನ್ನಾದರೆ ನೀವು ತುಂಡು ಮಾಡಿ ಹಾಕಬೇಕಾಗ್ತದೆ. ಇದರಲ್ಲಿ ಗೊರಟಿಲ್ಲ, ಅದಕ್ಕೆ ನಾನು ಜಜ್ಜಿದ್ದು. ಒಂದು 3 ಬೆಳ್ಳುಳ್ಳಿ ಹಾಕುವ, ಇದನ್ನು ಸ್ವಲ್ಪ ಫ್ರೈ ಮಾಡಿ ತಂದದ್ದು ಬೆಂಕಿಯಲ್ಲಿ, ಒಂದು 3 ಸಾಕು. ಇದನ್ನು ಸಿಪ್ಪೆ ತೆಗೆದು ಹಾಕಿದ್ರೆ ಆಯಿತು. ಬೆಳ್ಳುಳ್ಳಿ ಕೂಡ ಒಟ್ಟಿಗೆ ಹಾಕಿ ಜಜ್ಜುವ, ಮತ್ತು ಚಿಕ್ಕ ಚಿಕ್ಕ ತುಂಡು ಕೂಡ ಮಾಡ್ಬೋದು, ಮತ್ತು ಮಿಕ್ಸಿಯಲ್ಲಿ ಕೂಡ ನಿಮಗೆ ಸ್ವಲ್ಪ ಗ್ರೈಂಡ್ ಮಾಡ್ಬೋದು. ಜಜ್ಜಿದ ಟೊಮೆಟೊವನ್ನು ಇದಕ್ಕೆ ಹಾಕುವ. ಇದಕ್ಕೀಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕುವ. ಮತ್ತು ಒಂದು ಈರುಳ್ಳಿ ಚಿಕ್ಕದು, ಒಂದು ಹಸಿಮೆಣಸು ಚಿಕ್ಕ ಚಿಕ್ಕ ತುಂಡು ಮಾಡಿ ಹಾಕಿದರೆ ಆಯಿತು. ಒಂದು ಚಮಚ ಮೆಣಸಿನ ಹುಡಿ ಹಾಕುವ, ಇದು ನಮ್ಮ ಮನೆಯಲ್ಲಿ ಮಾಡಿದ ಮೆಣಸಿನ ಹುಡಿ ಹಾಕಿ ಒಮ್ಮೆ ಮಿಕ್ಸ್ ಮಾಡಿದರೆ ಆಯಿತು. ಇದೊಂದು ಚಟ್ನಿ ರೀತಿ ಗಂಜಿ ಊಟಕ್ಕೆ ಒಳ್ಳೆಯದಾಗ್ತದೆ. ಈ ರೆಸಿಪಿ ಮಾಡಲಿಕ್ಕೆ ನಿಮಗೆ ಅಂಬಾಟೆ ಎಲ್ಲ ಇಲ್ಲದಿದ್ದರೆ ಖಾಲಿ ಟೊಮೆಟೊ ಕೂಡ ಸಾಕಾಗ್ತದೆ, ಮತ್ತು ಮಾವಿನಕಾಯಿ ಕೂಡ ಸ್ವಲ್ಪ ಹಾಕ್ಬೋದು. ಈ ರೆಸಿಪಿ ಉಂಟಲ್ಲ, ಖಾಲಿ 5 ನಿಮಿಷದಲ್ಲಿ ಆಗ್ತದೆ. ಗಂಜಿ ಊಟಕ್ಕೆ ಮಾತ್ರ ಒಳ್ಳೆಯದಾಗ್ತದೆ. ನೀವು ಸಹ ಒಮ್ಮೆ ಟ್ರೈ ಮಾಡಿ ನೋಡಿ ಇದೇ ರೀತಿ.